ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಕನ್ನಡ ಸೂತ್ರಗಳ ಮೂಲಕ ಸ್ಪೋಕನ್ ಇಂಗ್ಲೀಷ್ ಕಲಿಸುವ ಏಕೈಕ ವಿಧಾನ Voogle. ಸೊ ಇಲ್ಲಿ ಮೇಯ್ನ್ ಇಂಪಾರ್ಟೆಂಟು, ಎಸ್ಪೆಷಲಿ ಎಲ್ಲ ಒಂದು ಆ್ಯಂಬಿಷಿಯಸ್ ಪೇರೆಂಟ್ಸ್ ಆಗಲಿ, ಆ್ಯಂಬಿಷಿಯಸ್ ಸ್ಟೂಡೆಂಟ್ಸ್ ಆಗಲಿ, ಏನೋ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಏನೋ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂದ್ಕೊಂಡಿರ್ತಾರಲ್ಲ, ಅವ್ರಿಗೆ ಒಂದೊಂದು ಪಾಯಿಂಟು ಇಂಪಾರ್ಟೆಂಟು ಅನ್ನೋದಕ್ಕೆ ಒಂದು ಪಾಯಿಂಟು. ಎರಡನೇ ಪಾಯಿಂಟ್ ಬಂದು, ಏನೆಲ್ಲ ಪಾಯಿಂಟ್ಸ್ ಬೇಕಾಗಿದೆಯೋ, ಒಂದು ರೀತಿ ಪ್ಯಾಕೇಜ್ ಆರ ಏನೆಲ್ಲ ನಾವು ಪ್ಯಾಕೇಜ್ನ ತೊಗೊಳ್ತೀವಿ, ಒಂದು ಕೋರ್ಸ್ ಆಗಲಿ, ಒಂದು ಲೈಫ್ಗಾಗಲಿ, ಆ ರೀತಿ ನಮ್ಮಲ್ಲೇ ಸಿಗ್ತವೆ, ಗೂಗಲಲ್ಲೇ ಸಿಗ್ತವೆ ಅನ್ನೋದಕ್ಕೆ ಒಂದು ವಿಶೇಷವಾದಂಥ ಒಂದು ಮಾಹಿತಿ. ಸೊ ನಾವು let us come for this, okay? ಈಗ ನೋಡ್ರಿ, you is to do plus V one plus ತೀರಿ. You is to are plus V two plus ತಾ ಇದ್ದೀರಿ. You is to have plus V four plus ದೀರಿ. ನೀವು ಈ ವಿಡಿಯೋನ ನೋಡಿದ್ದೀರಿ, ದೀರಿ ಬಂದಿದೆ ಇಲ್ಲಿ. You is to have plus V four plus ದೀರಿ. You have seen this video, ಸೀನೇ ಬರಬೇಕು. ಸಿ ಸಾ ಸೀಯಿಂಗು ನೈ ಆ ಥರ ಬರಂಗೇ ಇಲ್ಲ. That is what. ಅದಕ್ಕೋಸ್ಕರನೇ ಇದು ಪ್ರಪ್ರಥಮ ಬಾರಿಗೆ ನಾನು ಭಾರತದಲ್ಲೇ ಅಂತ ಯಾಕೆ ಹಾಕಿದ್ದೀವಿ ಅಂದರೆ, ಸಾಕಷ್ಟು ಮಾತ್ರ ಒಂದು ನಮ್ಮ ಪಬ್ಲಿಸಿಟಿ ಬಂದರೂ ಸಾಕು, ಚೆನ್ನ ಒಂದು ಚೆನ್ನಾಗಿ ಬೆಳೆದ್ರೂ ಸಾಕು, ಮಕ್ಕಳಿಗೆ ಯೂಸ್ ಆದರೆ ಸಾಕು ಅನ್ನೋ ಕಾರಣಕ್ಕೆ. ಇಲ್ಲಿ ಪ್ರಪಂಚದಲ್ಲೇ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಇಂಗ್ಲೀಷ್ ಅನ್ನೋದು ಇದು. Okay, let us come for ನೋಡಿ ಇಲ್ಲಿ, He is to does plus V S plus ತಾನೆ. He is to is plus two plus ತಾ ಇದ್ದಾನೆ. He is to has plus four plus ದಾನೆ. He is to has been plus two plus ತಾನೇ ಇದ್ದಾನೆ. He is to did plus two plus no. He is to was plus two plus ತಾ ಇದ್ನೋ. ಸೊ ಯಾರೇ ಆಗಲಿ ತಾ ಇದ್ನು ಅಂತ ಎಲ್ಲಿ ಬರ್ಬೋದು? ಸೊ ಯಾರೋ ಒಬ್ಬ ವ್ಯಕ್ತಿ ಚೆನ್ನಾಗಿ ಬೆಳೆದಿರ್ತಾನೆ, ಒಂದು ಕಾಲದಲ್ಲಿ ಪಾಪ ಕೂಲಿಗೆ ಹೋಗ್ತಾ ಇದ್ನೋ ಅಂತ ಹೇಳ್ತೀವಿ. ಕೂಲಿಗೆ ಹೋಗ್ತಾ ಇದ್ನು, ಈಗ ಒಳ್ಳೆ ದೊಡ್ಡ ಆಫೀಸರ್ ಆಗಿರ್ಬೋದು ಅಥವಾ ಪೊಲಿಟಿಷಿಯನ್ ಆಗಿರ್ಬೋದು, ಸೆಲೆಬ್ರಿಟಿ ಆಗಿರ್ಬೋದು. ಒಂದು ಕಾಲದಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ನು. ತಾ ಇದ್ನು ಅಂದರೆ is going to daily wage, he went to daily wage ಅನ್ನಂಗಿಲ್ಲ. Is called was plus V two plus ತಾ ಇದ್ನು. He was going to daily wage. So previous days ನೋಡಿ, ವಾಸೇ ಬರಬೇಕು. So this is what the thing at all. ನೀವು ಏನು ಅನ್ಕೊಂಡ್ರು ಕನ್ನಡದಲ್ಲಿ ಇಂಗ್ಲೀಷಾಗಿ ಕನ್ವರ್ಟ್ ಆಗುತ್ತೆ. See, he is to will have been plus V two plus ತಾನೇ ಇರ್ತಾನೆ, ತಾನೇ ಇರುವೇನು. ಸೊ ಹಿಂಗೆ ಬರುತ್ತೆ. So this is what thing at all. ಬನ್ನಿ next, it is to does plus V S plus ತದೆ. It is called is plus two plus ತಾಯಿದೆ. It is called has plus two plus they. It is called did plus three plus ತು. It is called was plus two plus ತಾಯ್ತು. ನೋಡಿ, ಇಲ್ಲಿ ಒಂದು ಬಿಟ್ಬಿಟ್ಟಿದ್ದೀವಿ. Is called has been plus two plus ತಾನೇ ಇದೆ. ಸೊ ಥಿಂಕ್ ಅಬೌಟ್, ಏ ಮಳೆ ಬರ್ತಾನೆ ಇದೆ, ಮಳೆ ಬರ್ತಾನೆ ಇದೆ. ನಾವೇನು ಮಾಡ್ತೀವಿ? ರೈನ್ is always coming ಅಂತ, ರೈನ್ is coming. So ಏನೇ ಒಂದು ಮಾತಾಡ್ಬಿಡ್ತೀವಿ. It is called has been plus two plus ತಾನೇ ಇದೆ. So rain is been. So ಈ ರೀತಿ ನಾವು ಬಳಸ್ಕೊಳ್ತಾ ಹೋಗ್ತಾ ಇರಬೇಕಾಗುತ್ತೆ. ಸೊ ನಾವು let us come for this. ಇಲ್ಲಿ ನೋಡಿ, so subject plus may plus V one plus ಬಹುದು. Subject plus had to plus V one plus ಬೇಕಾಗಿತ್ತು. ಸೊ ಅಯ್ಯೋ, ನಿನ್ನೆ ಬರಬೇಕಾಗಿತ್ತು ನಾನು. I is equal to had to plus V one plus ಬೇಕಾಗಿತ್ತು. ನೋಡಿ, I had to come yesterday. Should ಬೇಕು ಏನು ನೋಡಿಲಿ, main important. Had to be ಅಂದರೆ ಏನು? ತಾನೇ ಇರಬೇಕು, ತಾನೇ ಇರಬೇಕಾಗಿತ್ತು. ಸೊ should be ಅಂದರೆ ಏನು? ತಾನೇ ಇರಬೇಕು. ಸೊ should have ಅಂದರೆ ಏನು? ರಾ ಬೇಕು. ಇದೆಲ್ಲ ಒಂದು ಗೂಗಲಲ್ಲೋ ಡಿಕ್ಷನರಿಲ್ಲೋ ಸಿಗಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ ಚೆನ್ನಾಗಿ ಒಂದು ಏನೋ ಹೇಳ್ತಾರಲ್ಲ, ಮನಸ್ಸು ನೊಂದು ಒಂದು ಇಂಗ್ಲೀಷಲ್ಲಿ ಡಲ್ ಇದ್ದು ಆ ವ್ಯಕ್ತಿ ಸೈಂಟಿಫಿಕಲ್ ಆಗಿ ಕಂಡುಹಿಡಿದ್ರೆ ಹೆಂಗಿರುತ್ತೆ ಅನ್ನೋದಕ್ಕೊಂದು ಪ್ರಾಜೆಕ್ಟ್ ಇದು. ಗೈಸ್, I tell you ಅಂತ, ಎಲ್ಲ ನಮ್ಮ ಸ್ಟೂಡೆಂಟ್ಸು, ಆ್ಯಂಬಿಷನ್ಸ್ ಪೇರೆಂಟ್ಸ್ ಆಗಲಿ, ಅವ್ರ ಮಕ್ಕಳಾಗಲಿ, ಡಿಸೈರ್ ಪೇರೆಂಟ್ಸ್ ಆಗಲಿ, ಸೆಲೆಬ್ರಿಟಿ ಪೇರೆಂಟ್ಸ್ ಆಗಲಿ, ಯಾರೇ ಆಗಲಿ, ಸೊ ನೀವು ಇದನ್ನು ನೋಡಿದಾಗ ನಿಮ್ಗೆ ಇಷ್ಟು ಆಕ್ಸಿಲರಿ ವರ್ಬ್ಸ್ಗೂ ಬಳಸೋದು ಗೊತ್ತಾ ಇಂಗ್ಲೀಷಲ್ಲಿ? You have no necessary at all. ಈ ನಮ್ಮ ಕೋರ್ಸು, ನಮ್ಮ ಒಂದು ಕಾಂಟ್ಯಾಕ್ಟು ನಿಮ್ಗೆ ಅವಶ್ಯಕತೆಯೇ ಇರೋದಿಲ್ಲ. ಇದರಲ್ಲಿ ನಿಮ್ಗೆ ಎಷ್ಟು ಗೊತ್ತು ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಮಾಡೋ ಕೆಲಸದ ಮೇಲೆ ನಿಮಗೆ ಪ್ರೀತಿ ಹುಟ್ಟುತ್ತೆ. Then you will go forward. So ಸಾಕಾಗಿರುತ್ತೆ. ಒಂದು 15 ಡೇಸಿಂದ ಒನ್ ಮಂತ್ ಸಾಕು ಕರೆಕ್ಟಾಗಿ ಹೊಟ್ಟೆ ಹಸಿವಿದ್ರೆ. ನೋಡಿ, ಇಲ್ಲಿ ಮೇನ್ ಇಂಪಾರ್ಟೆಂಟ್, ಹೊಟ್ಟೆ ಹಸ್ದಾಗ ಊಟ ತಿನ್ನೋದಕ್ಕೂ ಇಲ್ಲಿ ಬಿಡುವಂಥ ಊಟ ತಿನ್ನೋದಕ್ಕೂ ವ್ಯತ್ಯಾಸ ಇರುತ್ತಲ್ಲ. This is the main important thing. That's why ಇದೊಂದು 17-18 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಇದು ಚಾಪ್ಟರ್ಗಳಲ್ಲ, ಚಾಪ್ಟರ್ಗಳ ಲಿಸ್ಟ್ಗಳು. ಈ ರೀತಿ ಸುಮಾರಿಲ್ಲ ಅಂದರೂ 500ರಿಂದ 1000 ಮೇಲೆ ಚಾಪ್ಟರ್ಗಳನ್ನ ಮಾಡ್ತೀವಿ. ಅದಕ್ಕೆ ಒಂದು ಸರಿ ಏನರೇ just like getting an admission 2 months or one year or 6 months, getting and finishing and sending, that's all. ಅಲ್ಲಿಗೆ ಒಂದು ಮನೆ ಕಟ್ಟಿದ ಮೇಲೆ ಅದು ಕರೆಕ್ಟಾಗಿ ಕುದುರೋವರೆಗೂ ನಾವು ಜವಾಬ್ದಾರಿ ಹೊತ್ಕೋಬೇಕು. ನಾವು ಪ್ಲಾಸ್ಟಿಕ್ ಮಾಡಿಬಿಟ್ವಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರೆ, ಅದಕ್ಕೆ ನೀರು ಏನೋ ಒಂದು ವ್ಯವಸ್ಥೆ ಮಾಡಿಲ್ಲ ಅಂದರೆ, ಕರೆಕ್ಟಾಗಿ ನೋಡ್ಕೊಳ್ಳಿ, ಬಿದ್ದೋಗ್ತದೆ ಬೇಗ. ಅದೇ ರೀತಿಯೇ ಸ್ಟೂಡೆಂಟ್ಸ್ಗೆ ಒಂದು ಸರಿ ತಗೊಂಡ್ಮೇಲೆ, ಒಂದು ಕಂಟ್ರೋಲಿಗೆ ತಗೊಂಡ್ಮೇಲೆ ಅವ್ರು ಉದ್ಧಾರ ಆಗೋವರೆಗೂ ಟಚ್ಚಲ್ಲಿರಬೇಕು. ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ನಮ್ಮಲ್ಲಿ ಮಾತ್ರ. So that is what. So thank you so so much for watching this video. This is Doctor P G Giri alias Venkatagiri. Thank you so much for watching. So ಇಷ್ಟು ಇನ್ನೂ ಒಂದು ಸರಿ ನೋಡ್ಕೊಳ್ಳಿ. ಇಂಥವು ಸೂತ್ರಗಳು ಸಾವಿರಾರು ಬರ್ತವೆ. ಎಷ್ಟಂದರೆ ಎಷ್ಟು ಬರ್ತವೆ. ಈಗ ನೋಡಿ ಇಲ್ಲಿ main important, let us come for here. She is called does plus S ಬರ್ತಾಳೆ, she is called is plus would plus ತಾ ಇದ್ದಾಳೆ. ಸೊ ಈಗ ನೋಡ್ರಿ, ಅವಳು ಬರ್ತಾಳೆ, ಅವಳು ಬರ್ತಾ ಇದ್ದಾಳೆ, ಅವಳು ಬಂದಿದ್ದಾಳೆ, ಅವಳು ಬರ್ತಾನೆ ಇದ್ದಾಳೆ, ಅವಳು ಬಂದ್ಲು, ಅವಳು ಬರ್ತಾ ಇದ್ಲು, ಅವಳು ಬಂದಿದ್ಲು, ಅವಳು ಬರ್ತಾನೆ ಇದ್ಲು, ಅವಳು ಬರುವಳು, ಬರ್ತಾನೆ ಇರುವಳು. ಸಿ, ಈ ಥರ ಫ್ಯೂಚರ್ ಟೆನ್ಸ್ಗೂ ಬರ್ತವೆ. ಈ ರೀತಿ ಟೆನ್ಸ್ಗಳೆಲ್ಲ ಬರ್ತಾವ. ಸೊ ಇದೆಲ್ಲ ನೋಡ್ಕೋಬೇಕು ನಾವು. ಫ್ಲೂಯೆಂಟ್ ಇಂಗ್ಲೀಷ್ ಬೇರೆ, ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಬೇರೆ. ಗ್ರಾಮ್ಯಾಟಿಕಲ್ನ ಕಲಿತು ಫ್ಲೂಯೆಂಟ್ ಕಲಿತ್ರೆ ಅದು ಲಕ್ಸುರಿನೆಸ್ಸು ಲೈಫಲ್ಲಿ ಅನ್ನೋದು ನಾವು ಕಂಡುಹಿಡ್ಕೊಂಡಂಥ ಒಂದು ಸೂತ್ರ. Thank you so much for watching. So ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಿಮಗೆ ಕಾಣಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. Thank you so much once again.